ಅಲ್ಲಿ ಪಲ್ಟಿ ಆಗೈತೆ ಮುಂದಗಡೆದು. ಅದ್ರ ಮುಂದೆ ಈ ಕಾರ್ ಮುಂದಗಡೆ ಅಲ್ಲಿ ಪಲ್ಟಿ ಆಗೈತೆ.
Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ನಾಯ್ಡು. ಇವತ್ತಿನ ನಮ್ಮ ಪಯಣ ಬಂದು ಮೈಸೂರು ಕಡೆಗೆ.
ಮನೆಯಿಂದ ಆಟೋ ಬುಕ್ ಮಾಡಿಕೊಂಡು ಅಲ್ಲಿಂದ ಮೆ ಸ್ಯಾಟ್ಲೈಟ್ಗೆ ಹೋದ್ವಿ ಬಸ್ ಹತ್ತೋದಕ್ಕೆ. ಅಲ್ಲಿಂದ ಬಸ್ ಹತ್ಬಿಟ್ಟು ಬಸ್ಸಲ್ಲಿ ನಮ್ಮ ಪಯಣ ಶುರು ಆಗ್ತಿದೆ. ಈ ಗುರುಕುಲ ಸ್ಕೂಲ್ ಬಂದ್ಬಿಟ್ಟು ನನ್ನ ಮಗನಿಗೆ ಇಲ್ಲಿ ಹಾಕ್ಬೇಕನ್ನೋದು ನಂದು ಒಂದು ಕನಸು. ಅಟ್ಲೀಸ್ಟ್ ಒಂದರಿಂದ ಎರಡು ವರ್ಷನಾದರೂ ಅವನಲ್ಲಿ ಓದಬೇಕನ್ನೋ ಆಸೆ ಇದೆ.
ಮತ್ತೆ ಆಕ್ಸಿಡೆಂಟ್ ಆಗಿರ್ಬೋದು ಅನ್ಸುತ್ತೆ ಅಲ್ವಾ? ಹೊಡ್ಕೊಂಡವ್ರೆಲ್ಲೋ. ಓ, ಕಾರ್ ಕಾಣಿಸ್ತೈತಲ್ಲ.
ನಾವು ಮೈಸೂರು ಹೊರಟಿದ ಉದ್ದೇಶನೇ ಲೈಟಿಂಗೋಸ್ಕರ, ಲೈಟಿಂಗ್ ನೋಡಲೇಬೇಕು ಅಂತ. ಓ ಫುಲ್ ಕ್ರೌಡು, ನೋಡೋಕ್ಕಾಗಲ್ಲ, ಇಷ್ಟು ಜಾಮ್ ಆಗಿದೆ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಸೀಪೆಕಾಯಿ ತಂದಿದ್ರು. ಹೆಂಗೋ ನಿಧಾನಕ್ಕೆ ಹೋಗ್ತಿದ್ದಲ್ಲ ಅಂದ್ಬಿಟ್ಟು ಸೀಪೆಕಾಯಿ ಕಟ್ ಮಾಡ್ಕೊಂಡು ತಿನ್ಕೊಂಡು ನಿಧಾನಕ್ಕೆ ಹೋದ್ವಿ. ಆಮೇಲೆ ನೋಡಿದ್ರೆ ಮುಂದೆ ಒಂದು ಕಾರ್ ಆ್ಯಕ್ಸಿಡೆಂಟ್ ಆಗಿದೆ. ಆ್ಯಕ್ಚುಲಿ ಹೇರ್ ಬ್ಯಾಗ್ ಎಲ್ಲ ಓಪನ್ ಆಗಿತ್ತು. ಬಟ್ ಯಾರಿಗೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಬಿ ಸೇಫ್ ಅಷ್ಟೇ. ಯಾಕಂದರೆ ಮನೆಯಲ್ಲಿ ಯಾರೋ ಒಬ್ಬರು ನಮಗೋಸ್ಕರ ಕಾಯ್ತಿರ್ತಾರೆ. ಹಾಗಾಗಿ ಆದಷ್ಟು ಹುಷಾರಾಗಿ ಹೋಗಿ. ಎಲ್ಲರಿಗೂ ಹೇಳೋದು, ಬೈಕ್ ಓಡಿಸ್ಬೋದು ಅಥವಾ ಕಾರ್ ಓಡಿಸ್ಬೋದು, ಎಲ್ಲರಿಗೂ.
ವಾಯ್ಸ್ ಏನೋ ಜಾಸ್ತಿ ಆಗೈತಾ ಕವಿತಾ? ಗೇಟಿಗೆ ಹೊಡೆದಿರಂಗ ಅವನೇ. ಅಲ್ಲೋಡು, ಗೇಟ್ ನಗ್ಗೋಗೈತೆ, ಕಾಣಿಸ್ತೈತಾ? ಯಾರಿಗೂ ಏನೂ ಆಗಿಲ್ಲ ಅಂದ್ರೆ ಓಕೆ. ಮೈಸೂರು ಹೋಗ್ತಿದ್ದಾರೆ ಅಂತಿದ್ದಾರೆ. ಅಪ್ಪ, ಪಲ್ಟಿ ಹೊಡೆದೈತಲ್ಲ. ಅದೇ ಅದೇ ಅಲ್ವಾ? ತಗೊಂಡು ಇಲ್ಲಿ ಮಾಡೋದು, ಒಂದು ಸ್ಪ್ರೇ ಕೊಡೋದು. ಪಾಪ ಮೈಸೂರಿಗೆ ಹೋಗ್ತಿದ್ರೇನೋ ಎಲ್ಲ ಚಡ್ಡಿಲಿ.
ಮುಂದೆ ಗಾಡಿ ಫುಲ್ ಪಲ್ಟಿ ಹೊಡೆದ್ಬಿಟ್ಟು ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿದೆ. ಯಾರ್ಯಾರಿಗೆ ಏನೇನಾಗಿದೆಯೋ ಗೊತ್ತಿಲ್ಲ, ದೇವರೇ ಕಾಪಾಡಬೇಕು ಅವ್ರನ್ನ. ಆದ್ರೆ ಹಿಂದೆ ಗಾಡಿ ಅದಾಗಿದ್ದು ನೋಡಿ ಎದ್ರುಕೊಂಡು ಮೇ ಬಿ ಬ್ರೇಕ್ ಹಿಡಿದು ಅದು ಗೇಟಿಗೆ ಹೋಗಿ ಹೊಡ್ಕೊಂಡಿದ್ದಾರೆ. ಬಟ್ ಹುಷಾರು.
ಓಪನೇ ಆಗ್ತಾ ಇಲ್ಲ. ಕಟ್ ಮಾಡಬೇಕು. ನಾವು ಸೀಬೆಕಾಯಿ ತಿಂತಾ ಇದೀವಿ.
ಹಾಂ, ಫೈನಲಿ ನಾವು ಮೈಸೂರಿಗೆ ರೀಚ್ ಆದ್ವಿ.
ಇಲ್ಲೆಲ್ಲ ಶೂಟ್ ಮಾಡಿದೀವಿ ನಮ್ಮ ಸೀನಿಗೆ ಪ್ರೀ ವೆಡ್ಡಿಂಗ್ ಶೂಟ್. ಹೌದಾ? ಇಲ್ಲಿಗೆ ಬಂದ್ರ ನೀವೆಲ್ಲರೂ ಬಂದ್ ಹಾಕು ಹಾಕು, ಏನದು ಅಂತ ತಿಂಡಿ ಪೋತಿ ಸಿಂಧು.
ನಮ್ಮ ಕಸಿನ್ ರೂಮ್ ಹತ್ರ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರನ್ನೂ ರೆಡಿ ಮಾಡಿಸ್ಕೊಂಡು ನಾವೆಲ್ಲ ಹೊರಟಿದ್ದೆ. ಪಿ ಜಿ ಮಾಡಿದ್ವಿ ನಾವು, ಗರ್ಲ್ಸ್ ಪಿ ಜಿನಲ್ಲಿ ರೂಮ್ ಮಾಡ್ಕೊಂಡಿದ್ವಿ. ಸೊ ಅಲ್ಲಿಗೆ ಹೋಗಿ ಎಲ್ಲರೂ ರೆಡಿಯಾಗಿ ಮೈಸೂರು ಲೈಟಿಂಗ್ಸ್ ನೋಡೋಣ ಅಂತ ಹೊರಟ್ವಿ. ಫಸ್ಟ್ ಬಂದಿದ್ದು ಆಹಾರ ಮೇಳಕ್ಕೆ. ಆಹಾರ ಮೇಳ ಹತ್ರ ನೋಡ್ಕೊಂಡು ಬರೋಣ ಅಂತ ಕಿರಣ್ ಮತ್ತು Arya and Sindhu, Lavanya, Kavitha and me ಇಷ್ಟು ಜನನೂ ಎಲ್ಲರೂ ಬಂದ್ವಿ. ಎಲ್ಲ ಹೇಳಿ ಎದುರಿಸಿದ್ ನೋಡಿದ್ರೆ ಜನ ಜಾಸ್ತಿ ಇರ್ತಾರೆ ಅಂತ ಹೇಳಿದರು. ಬಟ್ ನಾವು ತುಂಬ ಜನ ಏನು ಅಷ್ಟು ಜನ ಇರಲ್ಲ, ನಾವು ಅಂದ್ಕೊಂಡಷ್ಟು ಜನ. ಆ್ಯಂಡ್ ಬಿರಿಯಾನಿ ತೊಗೊಂಡ್ವಿ ಅಲ್ಲಿ ಎಲ್ಲರೂ ತಿನ್ನೋದಕ್ಕೆ. ಲಾವಣ್ಯಂದು ಒಂದೇ ಜಗಳ, ಬಿರಿಯಾನಿಗೆ ಎಗ್ ಫ್ರೀ ಇತ್ತು ಅಲ್ಲೆಲ್ಲೋ, ಅದನ್ನು ಕೊಡಿಸ್ಬೇಕಿತ್ತು ನೀವು ಅಂತ.
ನಾನು ನನ್ನನ್ನು ತೋರ್ಸು ಅಂದ್ರೆ ಆ ಕಡೆ ಎಲ್ಲ ತೋರ್ಸು.
ಹ್ಞೂ, ನಿನ್ನೆ ಜಾಸ್ತಿ ತೋರಿಸಿದ್ದೀನಿ.
ಬೇಡ, ಸಾಕು ಕುಂದ್ರು. ಓಯ್, ಅವ್ರೇಕಲ್ಲ ಕಣೋ, ಓರೇಕು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಹೇಳಿದ್ ನೀನು? ಅವ್ರೇಕ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಗಸಗಸ್ ಮಂಗಳೂರು ತುಂಬಾ ಹೆಲ್ತ್ ಒಳ್ಳೇದು.
ಒಂದು ಫೋಟೋ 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 ಒಂದು. ಹಲೋ, ಹಾ ಹೇಳಿ ರಾಕಿ.
ಒಂದ್ರಲ್ಲಿ ಒಬ್ರನ್ನೇ ಮತ್ತೆ ಕರ್ಕೊಂಡು ಹೋಗ.
ಸರಿ, ಆ ವಿಡಿಯೋದಲ್ಲಿ ಹಾಕ್ತಾನೆ ಉಲ್ಟಾ ಉಲ್ಟಾ.
ಇನ್ನು ಯಾವುದೇ ವಿಡಿಯೋ ತೊಗೊಳೋದಕ್ಕೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗ್ತಿದೆ ಆ್ಯಂಡ್ ರೂಮಿಗೆ ಹೋಗಿ ವಿಡಿಯೋ.
ಹಿಂಗ್ ಹಿಂಗ ಸ್ಟೇಜ್ ಇರುತ್ತೆ, ಓಕೆನಾ ಸಿಂಧು?
ಸೀರಿಯಸ್ ಆಗಿ ರ್ಯಾಂಪ್ ವಾಕ್ ಮಾಡ್ತೀಯ ನೀನು? ಬರುತ್ತಾ ನಿಂಗೆ? ಏ ತಡಿಯೇ.
ಏ ಪಾಪ ಮಾಡ್ತಾರೆ ಸುಮ್ಮನೆ.
ಏಯ್ ಸಿನ್ ಲಾವಣ್ಯ, ಟೈಮ್ ಎಷ್ಟು ಇವಾಗ? ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ದೆವ್ವ ಹಿಡ್ಕೊಂಡಾಗ ಆಡ್ತಿದ್ದೆ.
ಕಮಾನ್.
ಓಯ್, ಸೊಂಟದ ಮೇಲೆ ಕೈ ಹಿಡ್ಕೊಂಡ್ ಓಡಾಡೆ ಹೋಗ್ಲಿ.
ರೆಡಿ.
Three two one go.
ನಾನು ನಿನ್ನ
ಒಂಚೂರು ಡಿಫ್ರೆಂಟ್ ಅಷ್ಟೇ. ಓಯ್, ಫ್ಯಾನಾರ ಹಾಕ್ರೆ ಗಮ್ಮಂತಂದ್ರೆ ರೂಮ್ ಫುಲ್ ಒಂಥರ.
ಸಾಕ್ಸ್ ಸಾಕು, ನಾನು ಆಗಲೇ ಕಾಮಿಡಿ ಪೀಸ್ ಮಾಡಿ ಸಾಕು.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye, love you all. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.